ಜಯಲಕ್ಷ್ಮಿ ಮಗ, ಜಯಲಕ್ಷ್ಮಿ ಮಗ, ಒಂದು ಲೋಟ ನೀರು ತಗೋಬೇಲಿ. ಹೋಗತ್ತಾಗೆ ವಾತಾವರಣ ಏನತ್ತಾಗೆ ಅಷ್ಟೊಂದು ಚಳಿ ಚಳಿ ಬತ್ತಾ ಬತ್ತಾ ಬತ್ಲ ಏನು ಬಿಸಿಲು ಹೊಸಿ ಕಾಯ್ತದವ, ಭಾಳ ಬಿಸಿಲು ಕಾಯ್ತದೆ ಕಣವ. ಹ್ಞೂ ಕಣ್ಮಗ, ಭಾಳ ಬಿಸಿಲು. ಜಯಲಕ್ಷ್ಮಿ ಊರ್ಗೋದ್ಲು ಕಣ್ಮಗ. ಯಾಕವ, ಯಾಕೆ? ಅಯ್ಯೋ, ಅವ್ಳ್ ಗಂಡ ಬಂದಿತ್ತು, ಕರ್ಕೊಂಡೋಯ್ತು. ಹಂಗುವೆ ಇರಿ, ನಿಮ್ಮ ಅತ್ತ ಬರೋ ಗಂಟೆ ಇರಪ್ಪ, ಹೋಗಿವ್ರಿ ಅಂತ ಅನ್ನ ಇರಿ ಅಂತ ಇಲ್ಲ ಹೋಗ್ಬೇಕು ಅಂದ್ಬಿಟ್ಟು ಆರು ಅರ್ಜೆಂಟ ಕರ್ಕ ಹೊಂಟೋಯ್ತು ಕಣ್ಮಗ. ಅಲ್ಲ ಕಣವ, ಅಲ್ಲ ಒಂದು 4 ದಿವಸ ಇರ್ಲಿ ಅನ್ಬಿಟ್ಟು ತಂದ್ಬಿಟ್ರು ಅವರು. ಇದಕ್ಕೆ ಹಿಂಗೆ ಕರ್ಕೊಂಡು ಹೊಂಟೋದ್ರು ಹಿಂಗೆ ಇದಕ್ಕಿದಂಗೆ ಬುರ ಗಂಟೆ ಇಸ್ಕೋಬೇಕು ತಾನೆ ನೀನು? ಏನಿಲ್ಲ, ಸುಮ್ಮನಿರು, ಗಾಬರಿ ಬೇಡ ನೀನು. ಏನು ಇಲ್ಲ ಸುಮ್ಕಿರವ. ಸರ್, ನೀನ್ ಯಾಕೆ ಸಪ್ಕಿದ್ದಿ? ಯಾಕವ, ಯಾಕೆ ಹಿಂಗೆ ಸಪ್ಕಿದ್ದಿ? ಅಯ್ಯೋ, ನಾನ್ಯಾಕವ ಸಪ್ಕಿರಾನೆ? ಏನಿಲ್ಲ ಕಣ್, ಸುಮ್ಕಿರು. ಅವ ನಿಜ ಹೇಳು, ನಿಜ ಹೇಳವ. ನನ್ಗೆ ಗೊತ್ತು, ನಿನ್ ಮಕ್ಕ ನೋಡ್ರು ನನಗೆ ನೀನು ಸುಳ್ಳು ಹೇಳ್ತಿದಿ ಅಂತ. ಯಾಕವ, ಯಾರು ಉಸ್ಕಿ ಸರ್ ಇಲ್ವೋ? ಅಯ್ಯೋ, ಹಂಗೇನಿಲ್ಲ ಕಣ್, ಸುಮ್ಕಿರ್ಲೆ ಮಗ. ಇದೇಕೆ ನಿನ್ಗೆ ಹೇಳ್ತಾ ಇರೋದು ಅರ್ಥ ಆಯ್ತಾ ಅಲ್ವಾ? ಏನಿಲ್ಲ, ಸುಮ್ನಿರು. ಇಲ್ಲ ಅವ್ರು ಹೇಳ್ತಿತ್ತಿಲ್ವಾ? ಅವ ಹೇಳು ಸುಮ್ಮನೆ ನೀನು. ಯಾಕವ, ಯಾಕೆ ಬಂದು ಕರ್ಕೊಬೋದ್ರು ಅವರು? 4 ದಿವಸ ಒಂದು 6 ಗಂಟೆ ಇರ್ಲಿ ಬೇಕಾರೆ ಅನ್ಬಿಟ್ಟು ಬಿಟ್ಟೋದವ್ರು, ಇದಕ್ಕಿದ್ದಂಗೆ ಬಂದು ಕರ್ಕೊಬೋದ್ರು ಅಂದ್ರೆ ಯಾಕವ, ಏನಾಯ್ತವ, ಏನು ಹೇಳು? ಅಯ್ಯೋ, ಏನು ಅಂತ ಏನು ಹೇಳನೆ, ಏನು ಇಲ್ಲ ಕಣ್ಮಗ. ಅದೇಯ ಇದು ಮದುವೆಲಿ ನಿಮ್ಮದಕ್ಕೆ ನಿನ್ನ ಬೀಗ್ತಿ ವಾಚು ಉಂಗುರ ಬಟ್ಟೆ ಬೇಕೇ ಬೇಕು ಅಂತ ಬಂದು ಕೇಳ್ಬಿಟ್ಟು ಹೋದ್ಮೇಲೆ ಅವ್ನು ದುಡ್ಡು ತಂದು ಕೊಡ್ನಿಲ್ವಾ ನಿನ್ನ ಅಳಿಮಯ್ಯ? ಆ ವಿಷಯ ಲೋಪರ್ ಗುರ್ಸಟ್ಟಿರು, ಲೋಪರ್ ಮುಂಡರು ಯಾರೋ ಕಡೆ ಹೇಳ್ಬಿಟ್ಟವ್ರೆ ಕಣವ್ವ. ಅವ್ರ ಅತ್ತೆಗೆ ಹೇಳ್ಬಿಟ್ಟು ಏನಾತಾಗೆ ರಂಪ ತಕೊಂಡ್ ಕುಂತಿದ್ಲಂತೆ. ರಂಪ ತಕೊಂಡ್ ಕುಂತ್ಕೊಂಡು ಇವನಿಗೆ ಹಾಡ್ಬೋದು ಹಾಡು ಏನೇನೋ ಇದು ಮಾಡಿ ಹೋಗಿ ವಾಲ್ತಾವು ಗುಡ್ಸ್ಲು ಇತ್ತಂತಲ್ಲ, ಅದಕ್ಕೆ ತಾರಡೆ ಗರಿ ಎಲ್ಲನೂ ಹಾಕೊಂಡು ಸರಿ ಮಾಡ್ಕೊಂಡು ಅಲ್ಲಿದ್ದಾಳಂತೆ ಕಣ್ಮಗ. ಅಲ್ಲ ಕಣವ, ಯಾವ ಗುರ್ಸಟ್ಟಿರವ ಈ ವಿಷಯ ಹೇಳ್ದವರು? ಯಾರು ಹೇಳಿದ್ರು ಈ ವಿಷಯವ? ಯಾರಿಗೂ ಗೊತ್ತಿಲ್ಲ ನನಗೆ. ಅವ್ರಿಗೆ ಬಿಟ್ರೆ ನಿನಗೆ ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ. ಯಾವ ಲೋಪರ್ ಮುಂಡರು ಈ ಮನೆಯಾಳ ಕೆಲಸ ಕಲ್ತಿದಾರೆ, ಈ ಮನೆಯಾಳ ಬುದ್ಧಿ ಕಲ್ತಿದಾರು. ಎಷ್ಟು ಜನ ಏನು ಅನ್ಬೇಕು ಹೇಳು ಮತ್ತೆ. ಬಾಯಿಗೆ ಸರ್ಸರೇ ಬಂದ್ಬಿಡ್ತದೆ ಅವ್ರಿಗೆ. ಚಂದಾಗಿ ಉಗಿದ್ಬಿಡ್ತೀನಿ ನಾನು ಮಾತ್ರ ಲೋಪರ್ ಮುಂಡ್ಯಾರ್ಗೆ. ಯಾವ ಗುರ್ಸಟ್ಟಿರು ಹೇಳಿದ್ರು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಚಾಡಿ ತಂದು ಮಡ್ಗದೆ ಲೋಪರ್ ಮುಂಡ್ಯಾರ ಕೆಲಸ ಇನ್ನೇನು ಇಲ್ವ ಲೋಪರ್ ಗುರ್ಸಟ್ಟಿರ್ಗೆ? ಅವ್ರ ಮಕ್ಕಳು ತಿನ್ನ, ಅವ್ರ ಮೋದಿ ತಿನ್ನ, ಅವ್ರ ಹಿಂದ್ಲು ಮುಂದ್ಲೋರ್ ತಿನ್ನಕ ನಾವ ಅದೇನಂಗ ಆಡೋರು ಕಾಣೆಕಂತ ಹೋಗತ್ತಾಗೆ. ಲೋಪರ್ ಗುರ್ಸಟ್ಟಿರೇನ ಬರೀ ಚಾಡ್ ಗುರ್ಕ್ ಬುದ್ಧಿ, ಇನ್ನೊಬ್ರು ಮನ ಮುರಿಯೋದೇ ಆಯ್ತಲ್ಲ. ಅಯ್ಯೋ ಕಾಣೆ ಕಣವ. ಅದಕ್ಕೆ ಹೊಂಟೋಗಿದ್ದಾಳಂತೆ ಕಣವ. ನೆನ್ನೆ ಸಂದೆಲಿ ಏನೋ ವಾತಾರ್ಲ ಹೊಂಟೋಗಿದ್ದಾಳಂತೆ. ಅದಕ್ಕೆ ಬಂದು ಅವನು ಕರ್ಕೊಂಡು ಹೋಯ್ತೀನಿ ಕಣಮ್ಮ, ಇಟ್ಟು ಮಾಡಿ ಕರ್ಬೇಡವ, ನನಗೆ ಕೆಲ್ಸಕ್ಕೆ ಹೋಗ್ಬೇಕು ನಾಳೆಕಿಂದ ಅಂದ್ಬಿಟ್ಟು ಕರ್ಕ ಹೋದ ಕಣ್ ಮಗ. ಪಾಪ ಅವನೇನು ಮಾಡನು? ಅಯ್ಯೋ, ನಾನು ಅವತ್ತೇ ಬೇಡ ಅಂದೆ ಕಣವ. ಜಯಲಕ್ಷ್ಮಿ ಹೊಸಿ ಬೋದಾಡವಾಳು, ಹಿಂಗೆಲ್ಲ ದುಡ್ಡು ಇಸ್ಕೊಂಡಿದ್ದೀರಿ ಅಂತ ಗೊತ್ತಾಗಿಲ್ಲ ಈಗ ಅವಳಿಗೆ. ಗೊತ್ತಾಯ್ತಲ್ಲ ಈಗ, ಹೊಸಿ ಬೋದಾಳ ನನಗೆ. ಅವಳಿಗೆ ಗೊತ್ತಿತ್ತಿಲ್ವಲ್ಲವ ನನ್ನ ಮಗಿಗೆ? ನನ್ನ ಮಗಿಗೆ ಗೊತ್ತಿತ್ತಿಲ್ಲ. ಹ್ಞೂ ಕಣ್ ಮಗ, ಅವಳು ಗೊತ್ತಿತ್ತಿಲ್ಲ. ಅವ್ರ ಅತ್ತೆ ಇವಳಿಗೂ ಗೊತ್ತು. ಇಷ್ಟು ಚಂದಾಗ ನುನ್ನಿ ಆಗಿದ್ದೋಳು ಹೇಳ್ನಿಲ್ವಲ್ಲ, ಬಾಯ್ ಬಿಟ್ಟು ಹೇಳ್ಬೇಕಲ್ವ ಇವಳು. ಇವಳನ್ನ ಅಷ್ಟು ನಾನು ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತಿದ್ನಲ್ಲ, ಇವಳು ಯಾಕೆ ನನಗೆ ಹೇಳ್ನಿಲ್ಲ ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊಬಿಟ್ಟಿದ್ದಾಳಂತೆ ಕಣ್ಮಗ. ಇನ್ನು ಬೇಜಾರಾಗ್ದಾನೆ ಅಲ್ಲಿ ಹೋಗಿದ್ದಾಳ. ನನ್ಗೆ ಹೇಳ್ದಂಗೆ ಕೇಳ್ದಂಗೆ ನೀನು ಅದು ಹೆಂಗೆ ಕಾಸು ಕೊಟ್ಟೆ ಅನ್ಕೊಂಡು ಏನು ಹಸಿರಂಪ ತಗೊಂಡಿಲ್ವಂತೆ. ಅವಳು ಹಂಗೆ ಕ್ವಾಚಿ ಈಗ್ಲೋಳ ಅವಳು, ಆಗ್ಲಿಂದನೂ ಹಂಗೆ ಅವಳು. ಏನಾರು ಒಂದು ಸಿಕ್ತು ಅಂದರೆ ಅದನ್ನೇ ಮುನ್ಸ್ಕಾಕಬಿಡೋದೇ. ಅಯ್ಯೋ ಅಲಕನವ, ಏನವ ಮಾಡೋದು ಈಗ? ನನ್ನ ಮಗಳಿಗದು ಏನಂದಳೋ ಏನೋ ಎಂತೋ, ನನಗೆ ಬೇರೆ ಜೀವನ ತಡಿತೀರ ಕಣವ. ಹೋಗ್ಬಿಟ್ಟಾರು ಬತ್ತೀನಿ ತಡೀಲಿ ನೋಡ್ಕೊಂಡು ಹೋಗ್ಬಿಟ್ಟು. ಅದಕ್ಕೆ ನನ್ನ ಮಗಳಿಗೇನು ಗೊತ್ತಿಲ್ಲ, ನೀವು ಸಂಸ್ಬಿಡಿ ಅಂದ್ಬಿಟ್ಟು ಕಾಲಿಗೆ ಬಿದ್ದು ಬಂದ್ಬಿಡ್ತೀನಿ. ನನ್ನ ಮಗಳಿಗಿಂತ ಹೆಚ್ಚಲ್ಲ, ನನ್ನ ಮಗಳಿಗಿಂತ ನನಗೆ ಇನ್ನೇನು ಹೆಚ್ಚಲ್ಲ ಕಣವ. ಪಾಪ ನನ್ನ ಮಗಳು ನೆಮ್ಮದಿಯಾಗಿರಲಿ, ನನಗೆ ಅಷ್ಟೇ ಸಾಕು. ಅವಳು ಹೆಂಗೋ ಗಂಡ ಮನೆ ಚೆನ್ನಾಗಿರಲಿ. ಅವೇನೊಂದು ಬಾಳ್ ಮುರಿಯಕ್ಕೆ ನನಗೆ ಇಷ್ಟ ಇಲ್ಲ ನನಗೆ. ಅಲ್ಲ, ಏನು ನಾನು ಯಾಕಾರು ಹಾಳಾದ ಮುಂಡೆ ಕೈ ಚಾಚುದ್ ನಾನು ಇಸ್ಕೊಳ್ಳೆ ಬಿಡ್ದಾಗಿತ್ತು ದುಡ್ಡ. ಬೇಡ ಬೇಡ ಅನ್ನಿಲ್ವವ ನಾನು? ಅವನೇ ಅಲ್ವಾ ತಕೊ ತಕೊಳ್ಳಿ ತಕೊಳ್ಳಿ ಅಂದ್ಬಿಟ್ಟು ಕೊಟ್ಟ. ಪಾಪ ಕೊಡ್ತು, ಏನೋ ಒಂದು ಒಳ್ಳೇದಾಲಿ, ಮದುವೆ ಮಾಡ್ಕೊಳ್ಳೋದ, ನಮ್ಮ ಮನೆಗೆಲ್ಲ ಬರೋದು ಪದಾರ್ಥಗಳು ಅಂತ ಕೊಡ್ತು. ಇವಳು ಅರ್ಥ ಮಾಡ್ಕೋಬೇಕಲ್ಲ ನಮ್ಮ ಅತ್ತಿಗೆ, ಅವಳು ಅರ್ಥ ಮಾಡ್ಕೊಳಕ್ಕಿಲ್ಲ. ಸ್ವಂತ ತಮ್ಮನ ಮಗಳಲ್ವ, ಅವ್ರ ಕಷ್ಟ ಸುಖ ಬೇರೆ, ನಮ್ಮ ಕಷ್ಟ ಸುಖ ಬೇರೆ ಅನ್ನೋದು ಅರ್ಥಕೊಳ್ಳೋದಾಗಿರೋ ಅವಳು ಹಿಂಗೆಲ್ಲ ಇದು ಮಾಡಂಗೇ ಇಲ್ಲ. ಏನು ಮಾಡಿಯೇ? ನಾವು ತಪ್ಪೇ, ನಮ್ಮದು ತಪ್ಪದೆ. ಅವ್ರಿಗೊಂದು ಮಾತು ಕೇಳ್ದಾನೆ ಇಸ್ಕೊಂಡಿದ್ದು ತಪ್ಪೇಯ. ತಾಯಿ ಮುಂದೆ ಮಗನ್ ತಾವು ಇಸ್ಕೊಂಡಿದ್ದು ತಪ್ಪೇಯವ. ಏನವ ಮಾಡೋದು? ಹೋಗ್ಬಿಟ್ಟಾರು ಬತ್ತೀನಿ ಕಣವ. ಹೋಗ್ಬಿಟ್ಟು ನನ್ನ ಮಗಳಿಗೆ ಏನು ಗೊತ್ತಿಲ್ಲ ಕಣದಕ್ಕೆ, ಏನು ಬೈದಿರಿ ನನಗೆ ಬೈರಿ ಅಂದ್ಬಿಟ್ಟು ಓಟ್ ಬರ್ತೀನಿ ತಾಡು. ಬೇಡ ಕಣ್ಮಗ, ಈಗ ಹೋಗೋ ಸರ್ ಬರೋಕಿಲ್ಲ. ನೀನು ಸುಮ್ ಕೂತ್ಕೊಂಡು ನಿನ್ಗೆ ಗೊತ್ತಾಗಕ್ಕಿಲ್ಲ. ಈಗ ಹೋದ್ರೆ ಅವ್ವ ತಪ್ಪಾಯ್ತದೆ ಕಣವ. ಮಾತು ಮಾತು ಬೆಳೆಯೋದು, ಅವಳೊಂದು ಹೇಳೋದು, ನೀನೊಂದು ಮಾತಾಡೋದು, ಸಂಸಾರ ಸಂಬಂಧ ಹಾಳು ಮಾಡ್ಕೊಳ್ಳೋದು ಸರಿ ಇಲ್ಲ ಕಣ್ಮಗ, ನಿನ್ಗೆ ಗೊತ್ತಿಲ್ಲ. ಬೇಡ ಸುಮ್ಕಿರು, ನೋಡದ ಓಸಿ ದಿವಸ ಎಲ್ಲ ಸರಿ ಆಯ್ತದೆ. ತಿಳಿ ಆದ್ಮೇಲೆ ಕೂತ್ಕೊಂಡು ಮಾತಾಡಿದ್ರೆ ಆಯ್ತದೆ. ಮನ್ಸು ತಿಳಿಯಿಲ್ಲ ಈಗ, ಕದ್ರೋದಂಗೆ ಆಗದೆ. ಸುಮ್ಕಿರು ನೀನು ಒಂಚೂರು ಹತ್ತಿ ಮನ್ಸು ತಿಳಿಯಾಲಿ, ಆಮೇಲೆ ಬೇಕಾದ್ರೆ ಹೋಗಿ ಮಾತಾಡ್ಬಿಟ್ಟು ಬರೋಕ್ಕಾಯ್ತದೆ. ಸುಮ್ಮನೆ ಮಗ, ಸುಮ್ಕಿರು, ಬರೋಕ್ಕಾಯ್ತದೆ. ಏನು ಹಣೆ ಬರ್ವೆ ಸರಿ ಇಲ್ಲ ಕಣ್, ಹೋಗು. ಅಯ್ಯೋ, ಏನೋ ಯಾರು ಒಂದು ಒಳ್ಳೇದು ಆಲಿ ಅಂತ ಏನಾರು ಒಂದು ಮಾಡಕ್ಕೆ ಹೋದ್ರೆ ಹಿಂಗೆ ಮತ್ತೆ. ಅಯ್ಯೋ ಶಿವನೇಕಂತ ಹೋಗು. ಅವಳು ತಾನೇ ಏನಾದ್ರು ದೊಡ್ಡ ಸುದ್ದಿ ಅನ್ಕೊಂಡು ಹಿಂಗೆಲ್ಲ ಆಡ್ತಾ ಕುಂತವಳ. ಚಂದವ ಚಂದವ ತಾಯಿ, ಕಾಣೆಕಂತ ಹೋಗು.
ಅದಂಗಾರ ಅಲ್ಲಿ ಕಣವ, ಯಾವ ಲೋಪರ್ ಗುಡ್ಸಟ್ಟಿರಿ ಹೇಳಿದ್ರವ ಮನೆ ಹಾಳು ಮುಂಡ್ಯಾರು. ಎಷ್ಟು ಮನೆ ಮುರುಕರು, ಎಷ್ಟು ಮನೆ ಹಾಳು ಮಾಡಿದಾರು, ಎಷ್ಟು ಸರ್ಸರೆ ಬಾಯಿಗೆ ಬಂದ್ಬಿಡ್ತದೆ ನನಗೆ ಲೋಪರ್ ನನ್ನ ಮಕ್ಳ ಬಗ್ಗೆ. ಯಾವಳು ಹೇಳಿದ್ಲ ಕಣ, ಗೊತ್ತಾಗಬೇಕಲ್ಲ ಸರಿ ಬರ್ಲೇಟ್ಲೇ ಕೊಡ್ತೀನಿ ನಾನು. ದರದ್ರ ಮುಂಡರೇನ, ಮನೆ ಹಾಳು ಮುಂಡರೇನ, ಇಲ್ಲಿಂದ ಅಲ್ಲಿಂದ ಇಲ್ಲಿ ಬರೀ ಹೊಂಟಾಕ ಬುದ್ಧಿನೇ ಯಾಕಿತ್ತದ ಮುಂಡರ್ಗೆ.
ಇನ್ನೇನು ಮಾಡೋರು ಮುಂಡರು? ಅಲ್ಲಿ ಇಲ್ಲಿಗೆ ಅಂಟಾಕ್ತಾನೆ, ಇನ್ನೇನವ ಮಾಡೋರು? ತಿಂದಿರೋದು ಅರಸ್ಬೇಕಲ್ಲ ಗುಡ್ಸಟ್ಟಿರು.
ಅಲ್ಲಿ ಓಪರ್ ಮುಂಡರು ಯಾರು ಅಂತ ಗೊತ್ತಲ್ಲ, ಸುಮ್ಕಿರಿಗೆ ಬರ್ಲ ತಕ ಬಡಿತೀನಿ. ಆ ಮುಂಡರ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು ಕತೆ. ಹಂಗಾರು ಹೋಗೋದು ಬೇಡ ಅಂದೀವ.
ವಾ ಜಯಲಕ್ಷ್ಮಿ ಗಂಡುವೆ, ನನಗಂದೆ ಅಪ್ಪ ಬತ್ತೀವಿ ನಡಿಯಪ್ಪ, ನಾನು ನನ್ನ ಮಗಳು ಬೇಕಾದ್ರೆ ಕಾಲ್ಗೆ ಬೀಳ್ತೀವಿ ಅಂದೆ. ಬೇಡಮ್ಮ, ಈ ಬರೋದು ಬೇಡ, ಸುಮ್ಕಿರಿ, ಏನಿಲ್ಲ ನಾನೇ ಸರು ಮಾಡ್ತೀನಿ ಅಂತ ಅಂದವನೇ ಸುಮ್ಕಿರು. ನಾವೀಗ ಹೋದ್ರೆ ಸರು ಬರೋಕಿಲ್ಲ ಕಣ್ಮಗ, ಮಾತು ಮಾತು ಬೆಳೀತವೆ. ಸುಮ್ ಕೂತ್ಕೊಂಡು ನೀನು ಹೋಗೋದೇನು ಬೇಡ ಕತೆ. ಸುಮ್ಮನೆ ಇರೋದು ಕಲೀಗ, ನೀನು ತಲೆಗೆಡ್ಸ್ಕೊಳಕ್ ಹೋಗಬೇಡ.
ಓ, ಇದು ಯಾವ ಹಿಂಸೆ ನನ್ನ ಮಗಿಗೆ. ನನ್ನ ಮಗಿಗೆ ಅದು ಏನೇನು ಮಾತಾಡ್ತಿದ್ದಾಳೋ, ಏನೇನು ಅಂತಿದ್ದಾಳೋ, ಅಯ್ಯೋ ಕಾಣೆಗಂತ ಹೋಗವತ್ತಾಗೆ.
ಮಗ ಇಲ್ಲ ಕಣ್, ಸುಮ್ಕಿರು, ಅವಳೇನೋ ವಾಲ್ತಾ ಬಿದ್ದಾಳಂತೆ ಕತೆ.
ವಾಲ್ತವಿದ್ದಾಳಂತೆ ಕಣ್, ಸುಮ್ಮನಿರ್ ಮಗ. ಅವಳು ಇನ್ನು ಬಂದಂಗಾಯ್ತವ ಅವಳು ಕ್ವಾಚಿ ಅವಳು. ನಿನಗೆ ಅನ್ಸತ್ತವಿಂದನೂ ತಿರುಗಿ ಹೊಡಿತಿಲ್ಲ ಅವಳು. ನನ್ನ ತಮ್ಮನಿರ್ತಿ ಹೆಂಗಿದಾಳೋ ಏನೋ, ಬದುಕಿದಾಳೋ ಸತ್ತಿದಾಳೋ ಅಂತ. ಇವತ್ತು ಇವತ್ತು ನೋಡು ಯಾವ ಥರ ಬಂದ್ಲು ಅಂತ. ಅವಳ ಸಮಯಕ್ಕೆ ಸಾಧಕ್ಕೆ ಹೆಂಗೆ ಬಂದ್ಲು. ಈಗ ಮದುವೆ ಮಾಡ್ಕೊಂಡು ಹೋದ್ಲು. ಈಗ ನಾನು ಹೇಳೋದು ಒಂದು ವಾಚು, ಉಂಗುರ, ಬಟ್ಟೆ ಯಾರಿಗೆ ಸೇರ್ತತ್ತು? ಮಗನ್ಗಲ್ವಾ? ಈಗ ಹಾಕೊಂಡು ಸೋಕಿ ಮಾಡ್ತಾರೋ ನಾನು ಅವಳ ಮಗನೇ ತಾನೇ. ಅಯ್ಯೋ, ಅದನ್ನ ಅರ್ಥ ಮಾಡ್ಕೊಳ್ಳೋದಾದ್ರೆ ಸರಿ ಆಯ್ತದೆ. ಅರ್ಥ ಮಾಡ್ಕೊಳಕ್ಕೆ ಮುಂಡೆವು. ಏನು ಮಾಡಿಯವ್ವ? ಸುಮ್ಮನಿರು ಆಯಿತು, ತಲೆಗೆಡ್ಸ್ಕೋಬೇಡ ನೀನು. ಹೋಗೋದು ಬೇಡ, ಬಿಡೋದು ಬೇಡ ತಾಯಿ. ಹೋಗಿ ಸಣ್ಣಕ್ಕಿರ ದೊಡ್ಡದಾಗಿ ಜಗಳ ಮಾಡ್ಕೊಳ್ಳೋದು ಬೇಡ, ಸುಮ್ಮನಿರು. ಕಾಣ್ದ ಹೋದಡಂಗೆ ನಾನೇ ಸರಿ ಮಾಡ್ತೀನಿ ಅಂತ ಹಂಗಂದದಲ್ಲ ಸೋಮಶೇಖರ, ಸರಿ ಮಾಡ್ತಾನೆ, ಸುಮ್ಕಿರವ, ಸುಮ್ಕಿರು. ಹಾಳಾದ ಮುಂಡೆ ನಾನು ಯಾಕಾರು ಕೆಲ್ಸಕ್ಕೆ ಹೋದ್ನ ಇವತ್ತು ಕಣವ. ನನ್ನ ಮಗಳನ್ನಾರೇನು ನೋಡ್ಕೊಳ್ಳೋನು. ನಿಜಕ್ಕೂ ಹೊಸಿ ಬೇಜಾರಾಯ್ತಲ್ಲ ಕಣವ. ನಡಿಕೆ ಏನಾರು ಮಾಡಿಕ್ಕದ ನನ್ನ ಮಗಳಿಗೆ ಅಂದ್ಬಿಟ್ಟು ಹಂಗುವೆ ಮೀನು ಹೇಳಿದೆ ಅಣ್ಣಂಗೆ, ಅಣ್ಣ ಮೀನು ಹಿಡಿದ್ರೆ ಕೊಟ್ಬಿಡೋಣ ಒಂದು 3 ಕೆಜಿ ಅಂತ. ಮೀನು ಆಸೆ ಅವಳಿಗೆ. ಅಯ್ಯೋ, ಏನು ಮಾಡಿಯೇ ಬಿಡು, ಇನ್ನೊಂದು ಸತ್ ಬತ್ತಾಳಲ್ಲ ಮಾಡಿ ಕುದ್ರೆ ಆಯ್ತದೆ. ಸುಮ್ಕಿರ್ಲೆ ಮಗ, ತಲೆಗೆಡ್ಸ್ಕೋಬೇಡ ನೀನು, ಸುಮ್ಮನೀರು. ಬತ್ತಳೆ ಮಾಡಿಕ್ಕಿವಂತೆ, ಏನು ಬರ್ದಾನೆ ಇರ್ತಿದ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.